ಏನೇನು ಕೇಳ್ಯಾಳ, ಏನೇನು ಹೇಳ್ಯಾವು ಸಣ್ಣಂಗ ಹೋಗ್ಲಿ ಮಾಸ್ತರ್.
ಹಾ
ಆಕಿಗಟ್ಲೆ ನಾವೇನ ಗಡಬಡಿಸೋದು ಬೇಡ.
ಗಡಬಡಿಸುವಂಗಿಲ್ಲ.
ಯಾಕಂದ್ರ ಓಡಾಡಿ ದನ ಕಾದ್ರ ಹೊತ್ತ ಲಗುಟಿ ಇರಂಗಿಲ್ಲ ಮಾಸ್ತರ್. ನಿಷ್ಠೆ ಮಲ್ಲಮ್ಮನ ಯಾರನ್ನ ಪೂಜೆ ಮಾಡ್ಯಾಳ, ಯಾರನ್ನ ಕರೆದಾಳ,
ಮಲ್ಲಿಕಾರ್ಜುನ
ಮತ್ತಾಕಿ ಏನು ಕೊಳೆಂ ಬಿದ್ದತ್ತ ನಿಮ್ಮ ದೇವ ದೇವತೆಯರೆಲ್ಲ ಏನು ಕಸ ತೆಗ್ಯಾಕ ಹೋಗ್ಯಾರ ನೈವೇದ್ಯ ಅವಾಗ.
ಗಂಟು ಕಟ್ಕೊಂಡ್ ಬಂದಾರ.
ಎಲ್ಲ ಶಾಸ್ತ್ರ ಪುರಾಣ ಬ್ಯಾರೆ ಕಡೆ ಎಲ್ಲಿ ಹುಟ್ಟಿಲ್ಲ, ಮಸಬಿನಾಳ ವಿದ್ಯಾನ ಮನ್ಯಾಗ ಹುಟ್ಟದಂಕ ಕಾಣ್ತೈತಿ.
ಹೌದು.
ಏ ಬಾಳ ಶಾಣೆ ಆಗ್ಯಾಳ. ಯಾಕಂದ್ರ ಆಕೆ ಏನೇನು ಕೇಳ್ತಾಳ, ಏನೇನು ಹೇಳ್ತಾಳ ಎಲ್ಲಾ ಉತ್ತರ ಹೇಳೇ ಹೋಗುನು ಮಾಸ್ತರ.
ಹಾ, ಏನಾಗಿತ್ತಮ್ಮ? ಹೌದು.
ಅದರ ಒಳಗ ಮತ್ತೇನು ಕೇಳಕ್ ಹಚ್ಚಾಳು?
ಏನ್ ಕೇಳ್ಯಾರ?
ಯಾಕಂದ್ರ ಕೇಳಬಾರ್ದ ಮಾತೆಲ್ಲ ಕೇಳಕ್ ಹಚ್ಚಾಳು.
ಹೌದು.
ಒಳಗ ಮತ್ತೆ ಬ್ಯಾರೆ ಬೇರೆ ಆಟ ಒಂದೊಂದು ಹೂಡಾಕ್ ಹಚ್ಚಾಳ.
ಹೌದು.
ಯಾಕಂದ್ರ ಏನೇನು ಕೇಳ್ಯಾಳ, ಏನೇನು ಹೇಳ್ಯಾಳು ಸಣ್ಣಂಗ ಹೋಗ್ಲಿ ಮಾಸ್ತರ.
ಹಾ
ಆಕಿಗಟ್ಲೆ ನಾವೇನ ಗಡಬಡಿಸೋದು ಬೇಡ.
ಗಡಬಡಿಸುವಂಗಿಲ್ಲ.
ಯಾಕಂದ್ರ ಓಡಾಡಿ ದನ ಕಾದ್ರ ಹೊತ್ತ ಲಗುಟಿ ಇರಂಗಿಲ್ಲ ಮಾಸ್ತರ್.
ಹೌದು.
ಸಮಾಧಾನ ಅವು ಹೆಂಗ ಮೇಯ್ತಾವ ಅಟ್ಟ ಮೇಯ್ಸ್ಬೇಕಾಗೈತಿ.
ಹಾ
ಮಸಬಿನಾಳ ವಿದ್ಯೆ ಇವತ್ತು ಹೆಂಗ ಮೇಯ್ತಾಳ ನೋಡು, ಹೆಂಗ ಮೇಯ್ಸಿ ತಗೊಂಡು ಹೋಗುನು ಈಕಿನ ವಿದ್ಯಾನ.
ಹಾ ಹೌದು.
ಓಡಾಡಿ ಗಡಬಡಿಸೋದು ಬೇಡ ಈಕಿನ ತಗೊಂಡು ಸಣ್ಣ ಹೋಗ್ಲಿ.
ಗಡಬಡಿಸ್ಬೇಡ ತಂಗಿ. ಹಾ.
ಹರೇ ಹಾ ವರುವ ಕೋಣ ಬೇಕು ಶಂಕರ ನೀಣ ಸವಾದಾಗ ಮಾಡತೇವ ಶರಣ. ಏ ಸರ್ವ ಜೀವಿಗಳ ಸಾಕಿ ಸಲಿವಿದಂತ ಸಂಗಮನಸಿ ಭಾವನ. ಏ ಸರ್ವ ಜೀವಿಗಳ ಸಾಕಿ ಸಲುವಿದಂತ ಸಂಜೀವನ ಸಿದ್ಧವನ. ವಿಚಾರದಲ್ಲಿ ನಾಮ ಕೀರ್ತನ ಭಕ್ತರ ನಿಷ್ಠ ಮಾಡಿದೆ ಸಂಪೂರ್ಣ. ನಿಷ್ಠೆ ಮಲ್ಲಮವ ಮಲ್ಲಿಯ ಕಾಗೋಣ, ಮತ್ತೊಮ್ಮೆ ಕೇಳ ಮಲ್ಲಿಯ ಕಾಗೋಣ. ಮಾಸ್ತರ್ ಇಲ್ಲಿ ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡ್ಬೇಕಾದ್ರ ಇನ್ಕತನ ವಿದ್ಯೆ ಏನ್ ಮಾಡಿ ಹೋಗ್ಯಾಳ?
ಯಾರು ಬಂದಾರಪ್ಪ? ಹೌದು.
ಅವ್ವ ದೊಡ್ಡಕ್ಕೆದಾಳ, ಅವ್ವ ಅಂದ್ರೆ ಜಗದಾಗ ಹೆಚ್ಚಿನೇಕೆದಾಳು.
ಹೌದು.
ಅವ್ವನ ಬಿಟ್ರ ಸ್ವರ್ಗ ಸೇರಂಗಿಲ್ಲ ನೀವು ಅಂತ ಎಲ್ಲಾ ಹೇಳ್ಯಾಳ. ನಿಷ್ಠೆ ಮಲ್ಲಮ್ಮನ ಯಾರನ್ನ ಪೂಜೆ ಮಾಡ್ಯಾಳ, ಯಾರನ್ನ ಕರೆದಾಳ?
ಮಲ್ಲಿಕಾರ್ಜುನ.
ಮತ್ತಾಕಿ ಏನು ಕೊಳೆಂ ಬಿದ್ದತ್ತ ನಿಮ್ಮ ದೇವ ದೇವತೆಯರೆಲ್ಲ ಏನು ಕಸಾತಿಗೆ ಯಾಕೆ ಹೋಗ್ಯಾರ ನೈವೇದ್ಯ ಅವಾಗ
ಹೌದು.
ಹುಳು ಬಿಡ್ಯಾಕ ಹೋದ್ರು ಅದಕ್ಕ ಶಾನ್ಯಾಕ ಅಂತಾರ ಅವ್ರು.
ಹೌದು.
ಯಾಕಂದ್ರ ಅಂತ ನಿಷ್ಠೆ ಮಲ್ಲಮ್ಮ ಯಾಕ ನಿನ್ನ ಹೆಣ್ಣಿನ ನೆನೆಸ್ಲಿಲ್ಲ?
ಹಾ.
ಏನು ಸಣ್ಣಕ್ಕೆದಾಳ ತಳಿ ನೆನೆಸಿಲ್ಲು, ಏನು ದೊಡ್ಡಕ್ಕೆದಾಳ ತಳಿ ನೆನೆಸಿಲ್ಲು, ಏನು ಕಮ್ಮಿ ಅಂತ ನೆನೆಸಿಲ್ಲು, ಏನು ಹೆಚ್ಚಾಕಾಳ ತಳಿ ನೆನೆಸಿಲ್ಲು?
ಹೌದು. ಯಾಕೆ ಸಂಬಂಧ ನೆನೆಸಿಲ್ಲ? ಹೌದು.
ಯಾಕಾಕಿ ನೆನೆಸಿಲ್ಲ? ನನ್ನ ಮಲ್ಲಿಕಾರ್ಜುನ ಧ್ಯಾನ ಯಾಕೆ ಮಾಡ್ಯಾಳಾಕೆ?
ಹಾ.
ನಿಷ್ಠೆ ಮಲ್ಲಮ್ಮಗ ಒಂದಾನೊಂದು ಟೈಮ್ದಾಗ ಕಷ್ಟ ಬಂದಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ನೆನೆಸಿದಾಗ ಸಾಕ್ಷಾತ್ ಭಗವಂತ ಇಳಿದು ಬಂದ ಅಕ್ಕಿಗೆ ಆದ್ರೂ ಭೇಟಿ ಆಗ್ಯಾನ.
ಹಾ. ಹೌದು.
ಯಾರಿಗೆ ಭೇಟಿ ಆಗ್ಯಾನ ನನ್ನ ಪರಮಾತ್ಮ ಅಂತ ಕೇಳ್ತಾಳ ವಿದ್ಯಾ.
ಹೌದು.
ನಿಷ್ಠೆ ಮಲ್ಲಮ್ಮಗ ಸುದಕ್ಕೆ ಸಾಕ್ಷಾತ್ ಮಲ್ಲಿಕಾರ್ಜುನ ಭೇಟಿಯಾಗಿ ಏನು ಬೇಡ್ತಿ ಬೇಡ ಅಂದಾನ.
ಹಾ. ಹೌದು.
ಅಂದಾಗಿ ಏನು ಬೇಡ ಪಿಚ್ಚಗಣ್ಣಿನ ಪೀರಿ
ಏನ್ ಬೇಡಪ್ಪ?
ಸುಳ್ಳು ಅನ್ಸ್ಕೋತಾರ ನನ್ನ ಕೈಲಿ, ಅಣಬೇಡ ಅಂದ ಅನ್ಸ್ಕೋಬೇಡ ಅಂತ ಹೇಳಿ ನಿನಗೆ ವಿದ್ಯಾ.
ಹಾ. ಹೌದು.
ಅಂತಕ್ಕೆ ಏನು ಮಾಡ್ಯಾಳು?
ಏನ್ ಮಾಡ್ಯಾರಪ್ಪ?
ಕೈ ಮುಗದ ಬಿದ್ದಾಳ ಆತನ ಪಾದಿಗೆ, ಬಡತನ ಬ್ಯಾಡ ನಾನು ರೆಡ್ಡಿ ಜಾತಿಗೆ ಅಂತ ಬೇಡ್ಕೊಂಡಾಳು ಎಲ್ಲೋ ವಿದ್ಯಾ.
ಹೌದು.
ನಮ್ಮ ಅಪ್ಪನ ತೆಕ್ಕ ಬಂದಾಗ ಬೇಡದಾಗ ಆಕಿಗೆ ಸಿಕ್ಕೈತಿ ಅಲ್ಲ, ಮತ್ತೆ ನಿಮ್ಮ ಅವ್ವನ ತೆಕ್ಕ ಬೇಡಬೇಕಾಗಿತ್ತಲ್ಲ.
ಹೌದು.
ಇವ್ರ ಅವ್ವನ ತೆಕ್ಕ ಬೇಡ್ರ ಕೈಯಾಗ ಕುರ್ಪೆ ಸಿಗ್ತತ್ತ ಮಾಸ್ತರ, ಅದನ್ನ ಹೊರತೇನೋ ಸಿಗ್ತಿರ್ಕಿಲ್ಲ ಆಕಿ.
ಇಲ್ಲ.
ಯಾವಾಗ ನನ್ನ ಮಲ್ಲಿಕಾರ್ಜುನಗೆ ಬೇಡಿದಾಗ ಅವಾಗ ಏನಂದ, ನೀ ಬೇಡದಂಗ ಎಲ್ಲ ಆಗಲಿ ಹೋಗಂದ ಈಗ ಸದ್ದ.
ಏನು? ಹೌದು.
ನನ್ನ ಮಲ್ಲಿಕಾರ್ಜುನ ಅಂದಾಗ ಏನಾಗೈತೆ ಮಾಸ್ತರ? ಈಗ ಸದ್ದ ಕಲಿಯುಗದಾಗ ಆದ್ರೂ ನಡೆದು ಬಂದದೈತೆ ಮಾಸ್ತರ.
ಇನ್ನುವರೆಗೆ.
ಅವಾಗ ಯಾಕೆ ಮಲ್ಲಿಕಾರ್ಜುನ ಆಶೀರ್ವಾದ ಮಾಡ್ಯಾನ ನೋಡು.
ಹಾ.
ಅಂದಿನ ಹಿಡ್ಕೊಂಡು ರೆಡ್ಡಿಯಾರ ಜಾತ್ರೆಗೆ ಇನ್ನೂ ತನ ಆದ್ರೂ ಸಹಿತ ಬಡತನ ಬಂದಿಲ್ಲ.
ಹೌದು.
ಯಾರ ಆಶೀರ್ವಾದ ಐತಿ?
ಪರಮಾತ್ಮ ಅಂದ್ರ.
ಪರಮಾತ್ಮನ ಆಶೀರ್ವಾದ ಐತಿ. ಅವ್ನು ನಡೆದ ಕಾರಣಕ್ಕಾಗಿ ಏನಾದ್ರೂ ಬಂದದೈತಿ ವಿದ್ಯಾ.
ಹೌದು.
ನನ್ನ ಪರಮಾತ್ಮ ಏನ ಬಾಳ ಮಂದಿಗೆ ಭೇಟಿಗ್ಯಾನ.
ಹಾ.
ಆದ್ರೆ ಈಕೇನಂತ ಹೇಳ್ತಾಳೆ, ಇರ್ಲಾರ್ದ ಬೆನ್ನಿಗೆ ಇರ್ಲಾರ್ದ ಮೇಲಿಲ್ಲ.
ಹೌದು.
ಯಾಕಂದ್ರೆ ಇವತ್ತು ಹಾಡಿಕೆ ರೊಕ್ಕ ಎಲ್ಲ ಹೋದ ನಾವ್ ವಿದ್ಯಾನ ಕೈಯಾಗ ಕೊಡ್ಬೇಕತ್ತ.
ಹಾ. ಹೇಳ್ತಾರ.
ಹ್ಮ್ ಮನ್ಯಾಗ ರೊಕ್ಕ ಗೋಳಿ ಮಾಡಕ್ಕಿ ಮಾಸ್ತರ್.
ಹಾ ಹಾ
ಯಾಕಂದ್ರೆ ಹಂಗೇನಾಗಂಗಿಲ್ಲ ವಿದ್ಯಾ.
ಏನಾಗೈತಿ?
ಬ್ಯಾರೆದವ್ರು ಯಾರು ಬೇಕಾದ ನಿನ್ನ ಕೈಯಾಗ ಹಿರಿತನ ಕೊಡ್ತಿರ್ಬೇಕು.
ಹೌದು.
ಬ್ಯಾರೆದವ್ರು ಎಲ್ಲಾರು ಕೊಡ್ತಿರ್ಬೇಕ್ರೆ ನಾ ಕೊಡು ಮಗ ಅಲ್ಲ. ಮತ್ ನಿನ್ನ ಕೈಯಾಗ ಕಾಗೆ ಕೈಯಾಗ ಕಚೇರಿ ಕೊಟ್ಟಂಗ ಅಕ್ಕ ತಿಕ್ಕಿ ಕೈಯಾಗ ಹಿರಿತನ ಕೊಟ್ರ
ಹೆಂಗಪ್ಪ? ಹೌದು.
ಇನ್ನ ಹಿರಿತನ ಕೊಡಲ್ದನ ನಾಲ್ಕು ಮಂದಿಗೆ ಮಕ್ಕಳಿಗೆ ನನಗ ಅಡಿಗೆ ಮಾಡಕ್ ಆಗುವ ತಿಕ್ಕಿಗೆ. ಏ ಹೆಣ್ಣಿನ ಕೈಯಾಗ ಏನು ಕೊಡಬಾರ್ದತ್ತ, ಹೆಣ್ಣಿನ ಕೈಯಾಗ ಕಚೇರಿ ಕೊಡಬಾರ್ದತ್ತ, ಮತ್ತೊಂದು ಏನು ಅಂತ ಹೇಳ್ಯಾರ.
ಏನಪ್ಪ? ಹಾ.
ಅದನ್ನ ಈಕೆಗೆ ಹೇಳೋದು ಬ್ಯಾಡ ವಿದ್ಯಾಗ.
ಹೌದು.
ಆಟ್ರ ಮ್ಯಾಲ ತಿಳ್ಕೊಂಡು ವಿದ್ಯೆ, ಯಾಕಂದ್ರೆ ನಿನ್ನ ಕೈಯಾಗಿನ ಆಳತ್ತ ಹೇಳ್ತಿ.
ಹೌದು.
ಯಾಕ ಇವತ್ತಿನ ದಿವಸ ವಿದ್ಯಾನ ಕೈಯಾಗಿನ ಆಳತ್ತ.
ಹಾ.
ಇವತ್ತು ವಿದ್ಯೆ ಏನ್ ಮಾಡ್ಯಾಳತ್ತ?
ಏನ್ ಮಾಡ್ಯಾರಪ್ಪ?
ಎಲ್ಲೋ ಇದ್ದಳ ತಿಕ್ಕಿ, ಎಲ್ಲೋ ಇದ್ದಕ್ಕೆ ನನ್ನ ಮನ್ಯಾಗ ಬಂದು ಜನ್ಮ ಮಾಡ್ಬೇಕಾದ್ರ ನಂದೇಟಾಯ್ತು ನೋಡು ಅಧಿಕಾರ, ನಾ ನಿನ್ನ ಕೈಯಾಗಿನ ಆಳಲ್ಲ ನೀ ಅಂತ ಹೇಳ್ತಾಳ ನನಗ.
ಹಾ. ಹಾ. ನನ್ನ ಡಿಗ್ರಿ ಅಂತೈತಮ್ಮ.
ಈ ವಿದ್ಯಾನ ಕೈಯಾಗಿನ ಆಳತ್ತ ಮಾಸ್ತರ್ನ ಇವತ್ತಿನ ದಿವಸ.
ಹೌದು.
ವಿದ್ಯಾ ಆಳಂದ್ರ ನೋಡಿ ಎಲ್ಲೇಕಿನೂ ಇದ್ದಕ್ಕಿ ನಿನ್ನ ಊರೊಂದು ಬೇರೆ, ನನ್ನ ಊರೊಂದು ಬೇರೆ.
ಹೌದು.
ನಿನ್ನ ಊರಾಗ ಹೋಗಿ ನಿನ್ನ ಕರ್ಕೊಂಡು ಬಂದ ನಾ ಹೇಳಿದಂಗ ಕೇಳುವಂಗ ನಿನ್ನ ಮಾಡೀನಿ ಅಂದ್ರೆ ನಂದ ಎಟ್ಟೈತ್ ನೋಡ ಪವರ್ ವಿದ್ಯಾ.
ಹಾ. ಹಾ.
ಅದು ಅಲ್ಲ, ಇನ್ನೊಂದು ದಗದಾಗೈತೆ.
ಏನಾಗೈತಿ?
ನಾ ಈಕಿ ಕೈಯಾನ ಆಳತ್ತ,
ಹಾ.
ನೀ ನನ್ನ ಕೈಯಾಗಿನ ಆಳ ಹೆಂಗಾಗಿದೆ ಹೇಳ್ತಾನೆ ಕೇಳು ವಿದ್ಯಾ.
ಹೆಂಗಪ್ಪ?
ನಿನ್ನ ಕೈಯಾನ ಆಳ ನಾ ಆಗಿಲ್ಲ.
ಹೆಂಗ?
ಈಗ ಸದ್ಯ ಈಕಿನ ಮದುವೆ ಮಾಡಿ ಕರ್ಕೊಂಡು ಬಂದನೆ ಅಂತ ತಿಳ್ಕೊ ವಿದ್ಯಾನ.
ಹೌದು.
ತವ್ರ ಮನೆಗೆ ಹಂಗ ಹೋಗಾವಳ ಕೇಳಲಾರ್ದ.
ಹಂಗ ಹೋಗಾಕ್ ಬರಂಗಿಲ್ಲಮ್ಮ.
ನಾ ಹೋಗ ಅಂದಾಗ ಹೋಗಬೇಕು, ಬಾ ಅಂದಾಗ ಬರಬೇಕು.
ಇದೇನಂತ?
ಇಲ್ಲಿ ಆಳ ಯಾರಾಗ್ಯಾರು?
ಈಗೆಲ್ಲ ಮತ್ತ.
ವಿದ್ಯಾ ನೀ ಆಳಾಗಿದೆ, ನಾ ಆಳ ಆಳ. ನಾ ಮಾಲಕ್ ಅದರಿ ಮಾಲಕ್.
ಹೌದು.
ನಾ ಮಾಡಂದದು ಮಾಡುದು, ಬ್ಯಾಡ ಅಂದದು ಬಿಡುದು.
ಹೌದು.
ಸೋಮ ಅಟ್ಟ ಹೆಂಗ ಊಟಕ್ಕೊಂದು ಉಪ್ಪಿನಕಾಯಿ ಇದ್ದಂಗ ಮಾಸ್ತರ್.
ಹೆಂಗಪ್ಪ? ಹೌದು.
ಎಲ್ಲ ಉಪ್ಪಿನಕಾಯಿ ಅಂತಂದ್ರ ಅದು ನಡೆಯಂಗಿಲ್ಲ.
ಹೌದು.
ಸೋಮ ಅಟ್ಟ ಎಟ್ಟಿರ್ಬೇಕು ನೋಡು, ಅಟ್ಟ ಇರ್ಬೇಕು ವಿದ್ಯಾ.
ಹಾ.
ನಿನ್ನ ಕೈಯ ನಾಳ ನಾ ಆಗಂಗಿಲ್ಲ, ನನ್ನ ಕೈಯ ನಾಳ ನೀ ಇದಿ.
ಹೌದು.
ಯಾಕಂದ್ರ ನಾ ಹೇಳ್ದಂಗೆ ಕೇಳ್ಬೇಕಂದ್ರ ನಂದು ದಗದ ನಡಿತೈತಿ.
ಹೌದು.
ಇರ್ಲಿಕ್ಕ ನೀ ಅಲ್ಲೇ ನಾ ಇಲ್ಲೇ ಆಗೋದಾಕೈತಿ.
ಹಾ.
ಏನ್ ಮಾಡಕ್ ಹೋಗಬೇಡ. ಶಾನೆ ಅದ, ಶಾನೆ ಅದ ಕರೆ ಏನಾಗೈತಿ?
ಹೌದು. ಏನ್ ಮಾಡ್ಯಾವ?
ಯಾಕಂದ್ರ ಎಲ್ಲಿ ಬಂದಾಳ ಮಾಸ್ತರ? ಶಿರಗೂರು ಊರಾಗ ಬಂದು ಏನ್ ಮಾಡಕೈತಾಳು?
ಏನ್ ಮಾಡ್ಯಾವ?
ಬ್ಯಾರೆ ಮಾಡಕೈತಾಳು. ತಲಿ ಕೆಟ್ಟಂಗ ಆಗತೈತೆ ಸಭಾ ನೋಡಿಕ್ಕದು.